MLA ದುರ್ಯೋಧನ ಐಹೊಳೆಯವರ ಮೇಲೆ ಗರಂ ಆಗಿದ್ದಾರೆ ಗೋಕಾಕ್ನ DCFO Shivananda Nayakwadi ಅಂತ ಇವರ ಹೆಸರು. ತಡೆ ಹಿಡಿದಿದ್ದಂತ ಕಟ್ಟಡ ಕಾಮಗಾರಿಯನ್ನ ಮರುನಿರ್ಮಿಸೋದಕ್ಕೆ ಶಾಸಕರು ಮನವಿಯನ್ನ ಸಲ್ಲಿಸ್ತಾರೆ. ಶಾಸಕ ಐಹೊಳೆಯವರು ಕರೆ ಮಾಡಿದಾಗ ಏಕವಚನದಲ್ಲೇ ಮಾತನಾಡಿದ್ದಾರೆ DCF. ಶಾಸಕ ಹಾಗೂ ಅಧಿಕಾರಿಯ ಆಡಿಯೋ ಬಿಟಿವಿಗೆ ಲಭ್ಯ ಆಗಿದೆ. ರಾಯಭಾಗ ಪಟ್ಟಣದಲ್ಲಿ ಮಂಜೂರಾಗಿದ್ದಂತ ಸರ್ಕಾರಿ ಕಟ್ಟಡ ಅದು. ಸರ್ಕಾರಿ ಕಾಮಗಾರಿ ಅಕ್ರಮ ಅಂತ DCF Shivanand ಅವರು ಹೇಳಿದ್ರು. ಈ ವೇಳೆ ಸಿಟ್ಟಾಗಿ ಮಾತನಾಡಿದಂತ MLA ದುರ್ಯೋಧನ ಐಹೊಳೆಯವರಿಗೆ ಇನ್ ರಿಟರ್ನ್ ಆಗಿ DCF ಸಹ ಉತ್ತರ ಕೊಟ್ಟಿದ್ದಾರೆ. ನಿನ್ನಂಥ ಬಹಳ MLAಗಳನ್ನ ನೋಡಿದ್ದೀನಿ, ನಿನ್ನಂಥ ಬಹಳ MLAಗಳನ್ನ ನಾನು ನೋಡಿದ್ದೀನಿ ಅಂತ ಪರಸ್ಪರ ಫೋನ್ನಲ್ಲೇ ಇಬ್ರು ಸಹ ಏಕವಚನದ ಪದಗಳನ್ನ ಬಳಸ್ಕೊಂಡು ಜಗಳ ಮಾಡ್ಕೊಂಡಿದ್ದಾರೆ. ಸೊ ಇವರಿಬ್ಬರ ಮಾತುಕತೆ, ಆ ಆಡಿಯೋ ಏನಿದೆ ಅದು ವೈರಲ್ ಆಗಿದೆ. ಇಬ್ಬರ ಫೋನ್ ಸಂಭಾಷಣೆ ಇದೀಗ ವೈರಲ್ ಆಗಿದೆ. ಈ ಬಗ್ಗೆ ಫೋನ್ ಮಾಡಿ BTV ಮಾಹಿತಿ ಕೇಳುತ್ತೆ. ಆಗ ಏಕವಚನವನ್ನ ಬಳಸಿದ್ದನ್ನ ಸ್ವತಃ DCFO Shivanand ಅವರು ಒಪ್ಕೊಂಡಿದ್ದಾರೆ. ಅವರು ಗೌರವ ಕೊಟ್ಟಿದ್ರೆ ನಾನು ಗೌರವ ಕೊಡ್ತಾ ಇದ್ದೆ, ಅವ್ರು ರೆಸ್ಪೆಕ್ಟ್ ಕೊಟ್ಟಿದ್ರೆ ನಾನು ರೆಸ್ಪೆಕ್ಟ್ ಕೊಡ್ತಾ ಇದ್ದೆ ಅಂತ ಬಹಳ ಸಿಂಪಲ್ ಆಗಿ ಹೇಳ್ಬಿಟ್ಟಿದ್ದಾರೆ DCF. ಪ್ರಕರಣವನ್ನ ಅಲ್ಲಿಗೆ ಬಿಟ್ಟಿರೋದಾಗಿಯೂ ಸಹ MLA ದುರ್ಯೋಧನ ಐಹೊಳೆಯವರು ಸಹ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ಯಾವ ರೀತಿಯಾಗಿದೆ ಫೋನ್ ಕಾನ್ವರ್ಸೇಷನ್, ಯಾವ ರೀತಿಯಾಗಿ ಮಾತಾಡ್ಕೊಂಡಿದ್ದಾರೆ ಒಂದ್ಸಲ ಕೇಳಿಸ್ಕೊಂಬರೋಣ.
ಅದು ಬಿಲ್ಡಿಂಗ್ ಬಂದಾಗೈತಿ, ಚಾಲು ಮಾಡ್ಸತ್ ಹೇಳಕತ್ತು ಮಾಡ್ಸೋಬೇಕಾದ್ರೆ ಬೇರೆ ಏನ್ ನಮ್ಮ ಅಪ್ಪಂದಲ್ಲ. ಏನ್
ನೀ ಹಿಂಗೆ ಮಾತಾಡಿ ನಾನು ಹಂಗೆ ಮಾತಾಡ್ತನು.
ಬಂದ್ ಆಗುವತ್ತ ಬರೋಲ್ಲ ಏನ್ ಮಾತಾಡಕ್
ಏನ್ ನೀ ಒಬ್ಬ ಇಲ್ಲಿ ನನಗದ ಹಿಂಗೆ ಹಿಂಗೆ ಮಾತಾಡಿದ್ರೆ ನೋಡ, ನೀ ನೀನು ಪುರ್ತಕ MLA ಇದ್ದಿರ್ಬೇಕ, ನನಗೇನಲ್ಲ.
ಅಲ್ಲ, ನನಗೂ ನೀ
ನೀ ಚೆನ್ನಾಗಿ ಮಾತಾಡಿದೆ, ನಾ ಚೆನ್ನಾಗಿ ಮಾತಾಡ್ತದ. ನೀ ಏಕ್ ವಚನ ಮಾತಾಡಿದ್ರೆ ನಿನ್ ನಾನು ಮಾತಾಡ್ತನು.
ಅದಲ್ಲ, ಎಷ್ಟು ಸಲ ಕೇಳ್ತಿ ದುರ್ಯೋಧನ ನೀನೇ ನೀನೇ
ಹೌದು, ನನ್ನೇನು ನನಗೆ
ನೀನು ಅಪ್ಪನ ಅಡ್ಡಿನದ.
ನೋಡಿ ಹೋಗಿ ನಿಂತು
ಹಾ, ಇದು ಸಾಕಿಲ್ಲ, ಗೊತ್ತೈತಿ ನಿಂದ.
ನಿಂದು ಗೊತ್ತೈತೆ ಹೋಗೋ ನನಗ.
ಬಿಲ್ಡಿಂಗ್ ನಮ್ಮ ಅಪ್ಪನ ಬಿಲ್ಡಿಂಗ್ ಅಲ್ಲ.
ಏ ಹೋಗೋ, ನಿಂದು ಗೊತ್ತೈತೆ ನನಗ. ನೀ ಯಾವ ನನಗದ ಹಿಂಗ ಮಾತಾಡಿದ ನೋಡಿ, ಸದ್ಯ ಕಂಪ್ಲೇಂಟ್ ಕೊಡ್ತೀನಿ ನಿನ್ ಮ್ಯಾಲ. ನನಗೆಲ್ಲ ಹಿಂಗ ಹಿಂಗ ಮಾತಾಡ್ ನುಡಿದಿಲ್ಲ. ನೀ ಚೆನ್ನಾಗಿ ಮಾತಾಡಿದೆ, ನಾನು ಚೆನ್ನಾಗಿ ಮಾತಾಡ್ತೀನ. ಹೌದು, ನನ್ ಏನೇನೆ ಬರೆದು ಕೊಟ್ಟಿದ್ದೆ ನನಗ. ನಾನು ನೋಡು, ನೀ ರೇಟ್ ಮಾತಾಡಿದೆ, ನಾನು ರೇಟ್ ಮಾತಾಡ್ತೀನ.
ನಮ್ಮ ಪಿ ಹೇಳಿದ ರಾಯಬಾಗ್ ಶಾಸಕರಂದ್ರೆ ಇದು ಅಲ್ಲ.
ಹಿಂಗ ಏಕವಚನ ಮಾತಾಡಿ ನನಗೂ ತಡ್ಕೊಳಕ್ ಆಗುದಿಲ್ಲ.
ಹಂಗಾರೆ ನಮ್ಮ ತಾಲೂಕದಾಗ ಗೌರವ ಐತಿ ನಿಮ್ಮ ಮ್ಯಾಲ.
ಹೌದು, ಅದನ್ನ ಗೌರವ ಇಟ್ಕೋರಿ.
ಅದು ಬಿಲ್ಡಿಂಗ್ ಬಂದಾಗೈತಿ, ಚಾಲು ಮಾಡ್ಸತ್ ಹೇಳಕತ್ತು, ಮಾಡ್ಸೋಬೇಕಾರೆ ಬೇರೆ ಏನ್ ನಮ್ಮ ಅಪ್ಪಂದಲ್ಲ. ಏನ್
ನೀ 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 ಹಿಂಗ್ ಮಾತಾಡಿ ನಾನು ಹಂಗೆ ಮಾತಾಡ್ತನು.
ಬಂದ್ ಆಗುವತ್ತ ಗೌರವ ಏನ್ ಮಾತಾಡಕ್?
ಏನ್ ನೀ ಒಬ್ಬ ಎಲ್ಲಿ ನನಗದ ಹಿಂಗ ಹಿಂಗ್ ಮಾತಾಡಿದ್ರೆ ನೋಡ, ನೀ ನೀನ್ ಪುರ್ತಕ MLA ಇದ್ದಿರ್ಬೇಕ, ನನಗೇನಲ್ಲ.
ಅಲ್ಲ, ನನಗೂ ನೀ
ನೀ ಚೆನ್ನಾಗಿ ಮಾತಾಡಿದೆ, ನಾ ಚೆನ್ನಾಗಿ ಮಾತಾಡ್ತನ. ನೀ ಏಕ್ ವಚನ ಮಾತಾಡಿದ್ರೆ ನಿನ್ ನಾನು ಮಾತಾಡ್ತನು.
ಅದಲ್ಲ, ಎಷ್ಟು ಸಲ ಕೇಳ್ತಿ ದುರ್ಯೋಧನ ನೀನೇ ನೀನೇ
ಹೌದು, ನನ್ನೇನು ನನಗೆ
ನೀನು ಅಪ್ಪನ ಅಡ್ಡಿನದ.
ನೋಡಿ ಹೋಗಿ ನಿಂತು.
ಹಾ, ಇದು ಸಾಕಿಲ್ಲ, ಗೊತ್ತೈತಿ ನಿಂದ.
ನಿಂದು ಗೊತ್ತೈತಿ, ಹೋಗೋ ನನಗ.
ಬಿಲ್ಡಿಂಗ್ ನಮ್ಮ ಅಪ್ಪನ ಬಿಲ್ಡಿಂಗ್ ಅಲ್ಲ.
ಏ ಹೋಗೋ, ನಿಂದು ಗೊತ್ತೈತಿ ನನಗ. ನೀ ಯಾವ ನನಗದ ಹಿಂಗ ಮಾತಾಡಿದ ನೋಡಿ ಸದ್ದ.
ಓಕೆ.